Hello guys, welcome to Puru S Gaming. ಇವತ್ತು ನಾನು ಆಡ್ತಾ ಇರೋದು ಇಂಡಿಯಾ ಮತ್ತು ಸೌತ್ ಆಫ್ರಿಕಾ. ಸೌತ್ ಆಫ್ರಿಕಾ ನಿನ್ನೆ ಅಷ್ಟೇ ಇಪ್ಪತ್ತೇಳು ವರ್ಷದ ನಂತರ ಒಂದು I C C tournament win ಆಗಿದೆ. ಅದೇ ಟೀಮ್ ಜೊತೆ ಈಗ ಇಂಡಿಯಾ ಐದು ಓವರ್ ಮ್ಯಾಚ್ ನಾನು ಆಡ್ತೀನಿ ಲಾರ್ಡ್ಸಲ್ಲಿ. ಈಗ toss time. Rohit Sharma, Bavuma, South Africa heads ಅಂತೆ. South Africa heads toss win. ಎಂತ ತಗೊಂತಾರೆ ನೋಡುವ, ಬ್ಯಾಟಿಂಗಾ ಬೌಲಿಂಗಾ? ಬೌಲಿಂಗ್ ಅಂತ ಸೌತ್ ಆಫ್ರಿಕಾದು, ಇಂಡಿಯಾದ ಬ್ಯಾಟಿಂಗು. ಲಾರ್ಡ್ಸ್ ಸ್ಟೇಡಿಯಮ್ಮು ಸೂಪರ್ ಆಗಿದೆ ಮಾತ್ರ stadium. Rohit Sharma, K L Rahul opener. Kagiso Rabada first ball Rohit ಶರ್ಮಾಗೆ. ಆ ಫಸ್ಟ್ ಬಾಲ್ ಡಾಟು. rohit sharma ಎರಡನೇ ಬಾಲ್ ಗ್ಯಾಪ್ ಶಾಟು, ಎರಡು ರನ್ ನೋಡ್ಬೋದು. Yes, two run. Rohit Sharma gap shot, ಇದು ಫೋರ್ ಆಗ್ಬೋದು. ಫಸ್ಟ್ ಫೋರ್ ಇಲ್ಲ, ಘನ ದೂರ ಉಂಟು ಲೆಗ್ ಸೈಡ್ ಲಾರ್ಡ್ಸಲ್ಲಿ. ವಾಹ್, ಬೆಂಕಿ ಶಾಟು, ಇದು ಗ್ಯಾಪ್ ಉಂಟು, ಇದು ಹೋಗಿಲ್ಲ ಫೋರು, ಇದು ಎರಡು ರನ್ನು, ಆರು ರನ್ ಆಯಿತು. Double double double. K L Rahul, ಇದು ಗ್ಯಾಪ್ ಉಂಟು, ಟೂ ಓಡ್ಬೋದು. ಎಸ್, ಎರಡು ರನ್ ಪಾಸ್ ಆಯಿತು. ಈ ಅವರ ಬರೀ ಎರಡು ಎರಡು ಎರಡು, ಹತ್ತು ರನ್ ಬಂತು.
End of the first over. India are now on ten for
Lungi Ngidi
The new bowler into the attack for South Africa.
ಎರಡನೇ ಓವರ್ Rohit ಶರ್ಮಾಗೆ. ಫಸ್ಟ್ ಓವರ್ ಹತ್ತು ರನ್, ಎರಡನೇ ಓವರ್ ಎಷ್ಟು ರನ್ ನೋಡಿದ್ರ ನೋಡುವ. S, Rohit Sharma full edge ಆಯಿತು, ತುದಿಗಿನ ತಾಗಿ ಇಲ್ಲ, ಸಿಂಗಲ್. ಹನ್ನೊಂದು ರನ್ ಆಗದೆ. Wow, good shot, gap, first four ಇಂಡಿಯಾದ. kl rahul ಬ್ಯಾಟಿಂದನೇ ಬಂತು ಫಸ್ಟ್ ಫೋರ್. ಇಂಗಿಡಿ ಮೂರನೇ ಬಾಲ್, kl rahul ಮತ್ತೊಂದು ಶಾಟು, ಇದು ಲೆಗ್ ಸೈಡ್ ಎತ್ತಾಕಿದ್ದು four. K L Rahul back to back four. Bavuma fielding set ಮಾಡ್ತಾವನ, edge ಆಯಿತು. ಎಸ್, ಫೋರ್. ಫೀಲ್ಡರ್ ಇಲ್ಲ ಹಿಂದೆ, ಬ್ಯಾಟ್ ತುದಿತಾಗಿ ಕೀಪರ್ ಕೀಪರ್ ಹಿಂದೆ ಅಲ್ಲ, ಸ್ಲಿಪ್ ಇದ್ದಿದ್ರೆ ಸ್ಲಿಪ್ ಹಿಂದೆ, ಫೋರ್. ಲಾಸ್ಟ್ ಬಾಲ್ ಇಂಗಿಡಿ. ಎಸ್, ಇದು ಗ್ಯಾಪ್ ಉಂಟು, ಟೂ ಓಡ್ಬೋದು, ಇಲ್ಲ ಸಿಂಗಲ್. ಓವರ್ ಮುಕ್ತಾಯ, ಇಪ್ಪತ್ನಾಲ್ಕಕ್ಕೆ zero India.
End of the second over. India are now on four for none.
Wiaan Mulder. Rahul ಮಾತ್ರ ಬೆಂಕಿ ಆಟ ಆಡ್ತಾವನೆ, ಆರು ಬಾಲಾಗ ಹದಿನೈದು. ಹೂ, ಮತ್ತೊಂದು ತುದಿ ಎಡ್ಜಾಗಿ ಕೀಪರ್ ತಲೆ ಮೇಲೆ ಫೋರ್. ಜಪ್ ಹಾರಿಸಿದ ball K L Rahul just ತಟ್ಟಕ್ಕೆ ಹೋದ, ತಟ್ಟೆ ಕೊಟ್ಟಾನ.
Good fielding Bavuma. Rohit ಶರ್ಮಾಗೆ, rohit sharma full gap ಉಂಟು, ಡಬಲ್ ಓಡ್ಬೋದು, ಇಲ್ಲ ಸಿಂಗಲ್ಲು. ಟೀಮ್ ಇಂಡಿಯಾ ಟೋಟಲ್ ಈಗ ಮೂವತ್ತಾಯಿತು. ಲಾಸ್ಟ್ ಬಾಲಿಗೆ ಮಲ್ಡರ್ದು, ಮಲ್ಡರ್ ಲಾಸ್ಟ್ ಬಾಲ್ ಆಫ್, ಇಲ್ಲ ಇದು ಸಿಂಗಲ್. ಮೂವತ್ತೊಂದಕ್ಕೆ ಝೀರೋ ಇಂಡಿಯಾ.
End of the third over.
ಮೂರು ಓವರ್ ಮುಕ್ತಾಯ.
India are now thirty-one for none.
Keshav Maharaj, K L Rahul, Keshav ಮಹಾರಾಜ್ದು first ball face ಮಾಡ್ತಾ ಇರೋದು. kl rahul ಕೂತ್ಕೊಂಡು ಒನ್ ಬೌನ್ಸ್ ಫೋರ್, ಫಸ್ಟ್ ಬಾಲೇ four K L Rahul. Keshav ಮಹಾರಾಜ್ಗೆ very very big welcome. ಕೂತ್ಕೊಂಡು ಹೊಡೆದ. ಗನ್ನ ದೂರ ಉಂಟು ಲಾರ್ಡ್ಸಲ್ಲಿ ಲೆಗ್ ಸೈಡ್ ರೈಟ್ ಹ್ಯಾಂಡ್ ಬ್ಯಾಟ್ಸ್ಮನ್ಸ್ಗೆ. ಎಸ್, ಮೂವತ್ತೈದಕ್ಕೆ ಮೂವತ್ತೈದಕ್ಕೆ ಝೀರೋ ಇಂಡಿಯಾ. ಎರಡನೇ ಬಾಲ್ ಕೇಶವ್ ಮಹಾರಾಜ್, ಇದು ಕೈಗೆ. ಎರಡು ಬಾಲ್ ಡಾಟ್ ಆಯಿತು, ಒಂದೇ ಫೋರು ಈ ಓವರಲ್ಲಿ. ನಾಲ್ಕನೇ ಡೆಲಿವರಿ ಕೇಶವ್ ಮಹಾರಾಜ್ದು. ಆ ರಿವರ್ಸ್ ಸ್ವೀಪು, ಗೆರ್ಸಿ ಶಾಟ್. ಎರಡನೇ ಫೋರ್ ಕೇಶವ್ ಮಹಾರಾಜ್ ಅವರಲ್ಲಿ. kl rahul last ಎರಡು ಬಾಲ್ ಉಂಟು. ಓಹೋ, ಮುಂದೆ ಬಂದು ಹೊಡೆಯೋ ಪ್ರಯತ್ನ ಕೆ ಎಲ್ ರಾಹುಲಿಂದ. ಇದು ಸಿಂಗಲು, ಇಲ್ಲ ಡಬಲು. ಎಸ್, ಎರಡು ರನ್ ಪಾಸ್ ಆಯಿತು. ಆ K L Rahul off side, first six team ಇಂಡಿಯಾದು.
End of the over.
K L ರಾಹುಲ್ದು first six.
India are now seven for none.
ನಲವತ್ತೇಳು ಆಯಿತು ಟೀಮ್ ಟೋಟಲ್. ಓವರು ಮುಗೀತು. First six K L Rahul. Beauty.
Marco Jansen, the new bowler, into the attack.
Marco Jansen, Marco Jansen last over first ball. ಈಗ ಸ್ಟ್ರೈಕಲ್ಲಿರೋದು rohit sharma, ಎಂಟು ಬಾಲಲ್ಲಿ ಒಂಬತ್ತು. First ball Rohit Sharma, first ball six.
Those runs bring up the fifty partnership between these two.
ಐವತ್ತು run Partnership complete Rohit ಮತ್ತು kl rahul. rohit sharma ಕಟ್ಟಾಡ್ತಾ ಇದ್ದ, ಈಗ ಫಸ್ಟ್ ಬಾಲೇ ಸಿಕ್ಸು ಲಾಸ್ಟ್ ಓವರಲ್ಲಿ. ಎಸ್, rohit sharma ಫಾರ್ಮ್ಗೆ ಬಂದ ಮತ್ತೆ. ಈಗ ಐದು ಬಾಲ್ ಉಂಟು. ಆ ಇದು gap shot, first ball six, ಎರಡನೇ ಬಾಲ್ ಫೋರ್ ಮಾರ್ಕೋ ಜಾನ್ಸನ್ ಅವರಿಗೆ. rohit sharma ಬೆಂಕಿ ಆಗ್ತಾ ಇದ್ದಾನೆ ಈಗ. ಬ್ಯಾಟಿಗೆ ಸ್ಪಾನ್ಸರೇ ಇಲ್ಲಲ್ಲ ಮಾರಾಶಿ, ನೆಕ್ಸ್ಟ್ ಮ್ಯಾಚರ ಹಾಕಬೇಕಾಯ್ತು. ಎರಡು ಮ್ಯಾಚ್ ಐತಿ, ಈಗ ಹಾಕ್ಲೇ ಇಲ್ಲ. ಐವತ್ತೇಳು ರನ್ನು, ಜೀರೋ ವಿಕೆಟ್ ಇಂಡಿಯಾ. ಮೂರನೇ ಬಾಲ್ ಮಾರ್ಕೋ ಜಾನ್ಸನ್ದು, ಹತ್ತು ರನ್ ಬಂತು ಆಲ್ರೆಡಿ ಎರಡು ಬಾಲಲ್ಲಿ. ಎಸ್, ಮೂರನೇ ಬಾಲ್ ಸ್ಟ್ರೇಟ್ ಶಾಟ್, ಇದು one bounce, yes one bounce four. Rohit Sharma ಮೂರು ಬಾಲಲ್ಲಿ ಹದಿನಾಲ್ಕು ರನ್ನು. ಆ ಬೆಂಕಿ ಶಾಟ್ rohit sharma.
ಐದನೇ ball Rohit Sharma full, one bounce, two bounce, three bounce, four. Leg side full ಮಾಡಿದ್ದು rohit sharma. ಹದಿನೆಂಟು ರನ್ ಬಂತು. ಲಾಸ್ಟ್ ಓವರಲ್ಲಿ rohit sharma ಬೆಂಕಿ ಆಟ, ಹದಿಮೂರು ಬಾಲಲ್ಲಿ ಇಪ್ಪತ್ತೇಳು. ಎಸ್, ಲಾಸ್ಟ್ ಬಾಲ್ ಈಗ ಮಾರ್ಕೋ ಜಾನ್ಸನ್ ಇನ್ನಿಂಗ್ಸ್ದು ಹೌದು, ಫಸ್ಟ್ ಇನ್ನಿಂಗ್ಸ್ದು. ಆಹಾ, rohit sharma ಇದು ಒಂದು ಫೋರ್, ಇಪ್ಪತ್ತೆರಡು ರನ್ ಮಾರ್ಕೋ ಜಾನ್ಸನ್ ಅವರಿಗೆ. Hit man show. Yes, batting ಮುಗೀತು ಇಂಡಿಯಾದು. ಈಗ ಅವ್ರ ಚೇಸಿಂಗ್ ಒಂದು ವಿಕೆಟ್ ಕೂಡ ಕಳ್ಕೊಳ್ಳಿಲ್ಲ. ಎಸ್, ಇಂಡಿಯಾ ಫಸ್ಟ್ ಬ್ಯಾಟಿಂಗ್ ಆಡಿ rohit sharma, kl rahul ಇಬ್ಬರೇ ಆಡಾಕಾರ ಐದು ಓವರ್ ಅರವತ್ತೊಂಬತ್ತು ರನ್ ಹೊಡೆದಾರೆ. ಎಪ್ಪತ್ತು ರನ್ ಟಾರ್ಗೆಟ್ ಅವ್ರಿಗೆ. rohit sharma ಹದಿನಾಲ್ಕು ಬಾಲಲ್ಲಿ ಮೂವತ್ತೊಂದು, kl rahul ಹದಿನಾರು ಬಾಲಲ್ಲಿ ಮೂವತ್ತೇಳು. ಈಗ ಅವರು ಸೌತ್ ಆಫ್ರಿಕಾ ಚೇಸಿಂಗ್ ಹೆಂಗೆ ಮಾಡ್ತಾರೆ ನೋಡುವ. ಎಸ್, ಜೋರ್ಜಿ ಜೋರ್ಜಿ ಮತ್ತು ರೆಕಲ್ಟನ್ ಅನಿಸುತ್ತೆ ಓಪ್ನರು. ಜಸ್ಪ್ರೀತ್ ಬುಮ್ರಾ ಫಸ್ಟ್ ಓವರು, ಮೂವತ್ತು ಬಾಲಲ್ಲಿ ಎಪ್ಪತ್ತು ಬೇಕು ಸೌತ್ ಆಫ್ರಿಕಾಗೆ. ಫಸ್ಟ್ ಬಾಲ್ ಬುಮ್ರಾ ಜೋರ್ಜಿಗೆ, first ball L B W. Yes, clear out ಅನಿಸುತ್ತೆ ಇದು. Not out ಕೊಟ್ಟ ಅಂಪೈರ್. rohit sharma ರಿವ್ಯೂ ಗಿವ್ಯೂ ತಗಂತನ? ಇಲ್ಲ, ತಗೊಳ್ಳಿಲ್ಲ. ಎರಡನೇ ಬಾಲ್ ಜಸ್ಪ್ರೀತ್ ಬುಮ್ರಾ ಜೋರ್ಜಿಗೆ, ಇಲ್ಲ, ಇದು ಸೀದಾ ಕೈಗೆ. ನಾಲ್ಕನೇ ball Jasprit Bumrah edge. Yes, first four South ಆಫ್ರಿಕಾದು. Fielder ಯಾರಿಲ್ಲ ಅಲ್ಲಿ. ಲಾಸ್ಟ್ ಬಾಲ್ ಬುಮ್ರಾದು. ಎಸ್, ಓವರ್ ಮುಕ್ತಾಯ. ಕೇವಲ ನಾಲ್ಕೇ run ಕೊಟ್ಟಿದ್ದು.
End of the first over. The batting team are now four for nine.
ಎರಡನೇ over Varun Chakravarthy ರೆಕಲ್ಟನ್ಗೆ first ball.
Varun Chakravarti, the new bowler into the attack.
ಹಾಂ, ರಿಕಲ್ಟನ್ ಫಸ್ಟ್ ಬಾಲೇ ಫೋರ್, ಲೆಗ್ ಸೈಡ್ ಎತ್ತಾಕದ, ಕಾಲ್ನೆಲ್ಲ ಆಚೀಚಿ ಮಾಡಿ. ವರುಣ್ ಚಕ್ರವರ್ತಿಗೂ ಗ್ರ್ಯಾಂಡ್ welcome. First ಬಾಲೇ ಫೋರು. ಇಪ್ಪತ್ತ್ಮೂರು ಬಾಲಾಗಿ ಈಗ ಅರವತ್ತೆರಡು ಬೇಕು ಸೌತ್ ಆಫ್ರಿಕಾಗೆ. ಎರಡನೇ ಬಾಲ್ ವರುಣ್ ಚಕ್ರವರ್ತಿ, ರಿಕಲ್ಟನ್ ಸ್ಟ್ರೈಕ್. ಆ ರಿಕಲ್ಟನ್ ಎರಡು ಬಾಲಲ್ಲಿ ಎರಡು ಫೋರು. ಇದು ಲೆಗ್ ಸೈಡ್ ಹೊಡೆದಿದ್ದು.
ರಿಕಲ್ಟನ್ ಬೀಸಾಡ್ತಾವನಲ್ಲ ಮಾರ. ಎರಡು ಬಾಲಾಗ ಎಂಟು ರನ್ ಕೊಟ್ಟ ವರುಣ್ ಚಕ್ರವರ್ತಿ. ಈಗ ಮೂರನೇ ಬಾಲ್ ಇಪ್ಪತ್ತೆರಡು ಬಾಲಾಗ ಐವತ್ತೆಂಟು ಬೇಕು ಸೌತ್ ಆಫ್ರಿಕಾಗೆ. ಸಿಂಗಲ್ ಇದು. ಎಸ್, ಕುಲ್ದೀಪ್ ಯಾದವ್ ಕೈಗೆ. ನಾಲ್ಕನೇ ಬಾಲ್ ವರುಣ್ ಚಕ್ರವರ್ತಿ ಫುಲ್ ಮಾಡ್ದ. Yes, one bounce four. Zorzi first over ಹೊಡೆದಿದ್ದು ನಾಲ್ಕೇ ರನ್ನು. ಈಗ ಫಸ್ಟ್ ಬಾಲೇ ಫೋರ್ ವರುಣ್ ಚಕ್ರವರ್ತಿದು. ಈ ಅವರೇ ಬಂತು ಹದಿಮೂರು ರನ್ನು. ಮತ್ತೊಂದು ಫುಲ್ ಟೆಸ್ಟ್ ತಗ ಆಡ್ದ. ಇದು one bounce four leg side. Yes, last ball bowled, first wicket Varun Chakravarthy. ಜಾರ್ಜಿನ್ bowled ಮಾಡ್ದ. ಇದು ಮತ್ತೆ ಬೀಸಕ್ಕೆ ಹೋಗೋಣ. Clear out. S, ಜಾರ್ಜಿಗೆ wicket. ಬೆಂಕಿ ಬೌಲಿಂಗ್, ಆದರೆ ಸಮ run ಬಂತು.
The player departing the field was for two.
Zorzi out ಹನ್ನೆರಡು ರನ್ಗೆ.
South Africa, Markram coming into bat for South Africa.
Aiden Markram ಬೆಂಕಿ ಬ್ಯಾಟ್ಸ್ಮ್ಯಾನು. ಟೆಸ್ಟ್ championship ಫೈನಲಾಗಿ ಇವನೇ Hundred ಹೊಡೆದು ವಿನ್ ಮಾಡಿದ್ದು.
Axar Patel, new bowler into the attack.
ಎಸ್, ಅಕ್ಷರ್ ಪಟೇಲ್ ಎರಡನೇ ಓವರ್, ಸಾರಿ ಮೂರನೇ over. Axar Patel first ball ರಿಕಲ್ಟನ್ಗೆ. ವಾಹ, ಫಸ್ಟ್ ಬಾಲೇ bowled. Beauty Axar Patel back to back wicket ಇಂಡಿಯಾಗೆ. ಫಸ್ಟ್ ಜಾರ್ಜಿ ಬೋಲ್ಡ್ ಆ್ಯಂಡ್ ಈಗ ರಿಕಲ್ಟನ್ ಬೋಲ್ಡ್. ಇಂಡಿಯನ್ ಸ್ಪಿನ್ನರ್ಸ್ ಆರ್ಭಟ.
The player departing the field was for nine.
Rickelton out ಒಂಬತ್ತು ರನ್ನಿಗೆ.
The batting team are now one for two. Sharma is the new batter at number four.
Stubbs ಬಂದೆ ಈಗ. S, ಹದಿನೇಳು ಬಾಲ ನಲವತ್ತೊಂಬತ್ತು. ಟೀಮ್ ಇಂಡಿಯಾದಿಗೆ ಹ್ಯಾಟ್ರಿಕ್ ಆಗುತ್ತಾ? ಈ ವಿಕೆಟ್ ಬಿದ್ದರೆ ಹ್ಯಾಟ್ರಿಕ್ ಇಲ್ಲ. ಸ್ವೀಪ್ ಶಾಟು, ಸ್ಟಬ್ಸ್ ಫಸ್ಟ್ ಬಾಲೇ ಫೋರ್. ಇದ್ಯಾವ ನಮ್ನಿ ಹೊಡೆದ್ ಮಾರ, ಎತ್ತ ಹಾಕಿದ ಶಾಟ್ನ. ಎಸ್, ನಾಲ್ಕನೇ ಬಾಲ್ ಈಗ ಅಕ್ಷರ್ ಪಟೇಲ್ದು. ಓ, ದಿಲ್ ಸ್ಕೂಪ್ ಶಾಟು, ಇದು ಫೋರು. ಎಸ್, ಫೋರ್ ಹೋಯ್ತು ಅಲ್ಲಿ. ಹದಿನಾಲ್ಕು ಬಾಲ ನಲ್ವತ್ತೇನೋ ಬೇಕೀಗ. ಹೊಡೆದಿದ್ದು ಎಡನ್ ಮಾರ್ಕ್ರಮು. ಹದಿನಾಲ್ಕು ಬಾಲಲ್ಲಿ ನಲ್ವತ್ತು, ಸ್ಟ್ರೈಕಲ್ಲಿ ಮಾರ್ಕ್ರಮು. ಐದನೇ ಬಾಲ್ ಅಕ್ಷರ್ ಪಟೇಲ್. ಆ ಫುಲ್ ಟೆಸ್ ಹಾಕೊಡ್ಬೇಡುವ ಮಾರ, ಫೋರ್ ಹೋಯ್ತದೆ. ಒಂಬತ್ತು ರನ್ ಬಂದಿದೆ ಓವರಲ್ಲಿ. ಎಸ್, ಹತ್ತು ರನ್ ಕೊಟ್ಟ, ಒಂದು ವಿಕೆಟ್. ಓವರ್ ಮುಕ್ತಾಯ. ಮೂವತ್ತೊಂದಕ್ಕೆ ಎರಡು South Africa.
End of the over. South.
Kuldeep Yadav Indian spinners ಮೂರು ಓವರ್ ಹಾಕ್ತವ್ರೆ. ಈ ನಾಲ್ಕನೇ ಓವರ್ ಕುಲ್ದೀಪ್ ಯಾದವ್ ಕೊಟ್ಟನ್. rohit sharma ಸ್ಟ್ರೈಕಲ್ಲಿ ಮಾರ್ಕ್ರಮ್. ಹ, ಫಸ್ಟ್ ಬಾಲೇ ಫುಲ್ ಟೆಸ್ ಹಾಕೊಟ್ಟಲ್ಲೋ ಕುಲ್ದೀಪ್. ಸಿಕ್ಸ್ ಆ್ಯಡನ್ ಮಾರ್ಕ್ರಮ್. ಬಾತಿದಂಗೆ ಫುಲ್ ಟೆಸ್ ಹಾಕೊಟ್ಟಾನ. ಅವ್ನು ಬಿಡ್ತನ.
ಮೂವತ್ತೇಳಕ್ಕೆ ಎರಡು ಸೌತ್ ಆಫ್ರಿಕಾ. ಹನ್ನೊಂದು ಬಾಲಲ್ಲಿ ಮೂವತ್ತ್ಮೂರು ಬೇಕು. ಆ ಇದು ಮತ್ತೊಂದು ಒನ್ ಬೌನ್ಸ್ ಫೋರಾ ಸಿಕ್ಸಾ? ಫೋರ್ ಅಂತೆ. ಎರಡು ಬಾಲಲ್ಲಿ ಹತ್ತು ರನ್ ಕೊಟ್ಟ ಕುಲ್ದೀಪ್ ಯಾದವ್. ಹತ್ತು ಬಾಲಲ್ಲಿ ಇಪ್ಪತ್ತೊಂಬತ್ತು. ಕುಲ್ದೀಪ್ ಯಾದವ್ ನಾಯಿ ಹೊಡೆದಂಗೆ ಹೊಡಿತಾವನ ಏಡನ್ ಮಾರ್ಕ್ರಮು. ಅಯ್ಯೋ ಮತ್ತೊಂದು ಶಾಟು. ಇದು ಒನ್ ಬೌನ್ಸ್ ಫೋರ್. ಈ ನಮ್ನಿ ಹೊಡಿಸ್ಕೊಂತವನ ಮಾರಾಶಿ. ಹದಿನಾಲ್ಕು ರನ್ ಬಂತು ಮೂರು ಬಾಲಲ್ಲಿ. ನಲವತ್ತೈದು ಆಯಿತು. ಒಂಬತ್ತು ಬಾಲಲ್ಲಿ ಇಪ್ಪತ್ತೈದು. ಕುಲ್ದೀಪ್ ಡಾಟ್ ಬಾಲ್ ಹಾಕ್ಬೇಕೀಗ. ಎಡ್ಜ್ ಆಯಿತು. Rohit Sharma just miss. Yes, dot ball ಹಾಕ್ದ. ಎಂಟು ಬಾಲಿಗೆ ಇಪ್ಪತ್ತೈದು. ಲಾಸ್ಟ್ ಎರಡು ಬಾಲ್ ಉಂಟು. ಬೋಲ್ಡ್. ಎಸ್, ಇದು ಬೇಕಾಗಿದ್ದು. ಕುಲ್ದೀಪ್ ಯಾದವ್ ಕೂಡ ಬೋಲ್ಡ್ ಮಾಡ್ದ ಎಡನ್ ಮಾರ್ಕ್ರಮ್ನ. ಎಸ್, ಮೂರು ವಿಕೆಟ್ ಹೋಯ್ತು ಸೌತ್ ಆಫ್ರಿಕಾದು.
Aiden Markram leaves the field, bowled for ninety.
ಹತ್ತೊಂಬತ್ತು ರನ್ಗೆ out Markram.
South Africa are now forty-five for three. The right-hander is coming into bat at number five.
Temba Bavuma Temba Bavuma South Africa captain ಬಂದ ಈಗ. ಲಾಸ್ಟ್ ಬಾಲ್ ಕುಲ್ದೀಪ್ ಯಾದವ್ದು. ಏಳು ಬಾಲಿಗೆ ಇಪ್ಪತ್ತೈದು ಬೇಕು. ಈ ಓವರ್ ಈ ಬಾಲ್ ಕೂಡ ಡಾಟ್ ಆಗಬೇಕು. ಇಲ್ಲ ಸಿ ಓ ಇದು four.
End of the fourth over.
S, four ಬಂತು South Africa.
South Africa are now nine for three.
Kuldeep Yadav ಅವ್ರ ಮುಕ್ತಾಯ. ಲಾಸ್ಟ್ ಬಾಲ್ ಕೂಡ ಫೋರ್ ಕೊಟ್ಟೆ ಹೋದ ಕುಲ್ದೀಪ್ ಯಾದವ್. ಒಂದು ವಿಕೆಟ್ ತೆಗ್ದು ನಡೀಲ್ಲ.
Hardik Pandya into the attack for India.
last over ಆಗೋಗಿ ಬಂದಿದ್ದು Hardik Pandya. ಬೇಕಾಗಿರೋ ರನ್ ಆರು ಬಾಲಲ್ಲಿ ಇಪ್ಪತ್ತೊಂದು ರನ್ ಬೇಕು. ಸ್ಟ್ರೈಕಲ್ಲಿ ಸ್ಟಬ್ಸ್. ಫಸ್ಟ್ ಬಾಲ್ ಹಾರ್ದಿಕ್ ಪಾಂಡ್ಯದು ಫುಲ್ ಮಾಡ್ದ, ಹೋಗಲಿಲ್ಲ. ಎಸ್, ಡಾಟ್ ಬಾಲ್ ಸೌತ್ ಆಫ್ರಿಕಾದು. Stubbs strike. ಎರಡನೇ ಬಾಲ್ ಕೂಡ ಡಾಟ್. ಮೂರನೇ ಬಾಲ್ ಹಾರ್ದಿಕ್ ಪಾಂಡ್ಯ. ಆ ಇದು ಸ್ಟ್ರೇಟ್ ಶಾಟ್, ಇದು ಸಿಕ್ಸ್. ಸ್ಟಬ್ಸ್ ಸ್ಟಬ್ಸ್ ಅಂತೂ ಇಂತೂ ಒಂದು ಸಿಕ್ಸ್ ಹಾಕೇ ಬಿಟ್ನಲ್ಲ ಮಾರ. ಎರಡು ಬಾಲ್ ಡಾಟ್ ಆಗಿತ್ತು. ಎಪ್ಪತ್ತು ಮೀಟ್ರ್ ಸಿಕ್ಸು. ಎಸ್, ಈಗ ಸೌತ್ ಆಫ್ರಿಕಾಗೆ ಬೇಕಾಗಿರೋದು ಕೇವಲ ಮೂರು ಬಾಲಲ್ಲಿ ಹದಿನೈದು. ಹಾರ್ದಿಕ್ ಪಾಂಡ್ಯ ನಾಲ್ಕನೇ ಬಾಲ್, ಮತ್ತೊಂದು ಸ್ಟ್ರೇಟ್. ಇದು ಒನ್ ಬೌನ್ಸ್ ಫೋರ್. ಓ ಮ್ಯಾಚ್ ಈಗ ಮತ್ತು ಸೌತ್ ಆಫ್ರಿಕಾ ಕೈಯಾಗೆ ಉಂಟು.
ಹಾರ್ದಿಕ್ ಪಾಂಡ್ಯ ಎರಡು ಬಾಲ್ ಡಾಟ್ ಮಾಡಿ ಒಂದು ಬಾಲ್ ಸಿಕ್ಸು ಒಂದು ಬಾಲ್ ಫೋರ್ ಹೊಡಿಸ್ಕೊಂಡ ಈಗ. ಎಸ್, ಈಗ ಎರಡು ಬಾಲಾಗ ಹನ್ನೊಂದು ಬೇಕು ಸೌತ್ ಆಫ್ರಿಕಾಗೆ. ಎರಡು ಸಿಕ್ಸ್ ಹೊಡೆದ್ರೆ ವಿನ್ ಆಗ್ತಾರೆ. ಎಸ್, ಐದನೇ ಬಾಲ್ ಹಾರ್ದಿಕ್ ಪಾಂಡ್ಯ ಸ್ಟೆಪ್ಸ್ಗೆ, ಇಲ್ಲ ಸಿಂಗಲ್ಲು. ಎಸ್, ಐದು ಬಾಲ್ ಆಯಿತು. ಲಾಸ್ಟ್ ಒಂದು ಬಾಲಾಗ ಹತ್ತು ರನ್ ಬೇಕು ಸೌತ್ ಆಫ್ರಿಕಾಗೆ. ಎಂಥ ಮ್ಯಾಚ್ ಮಾರಾಶಿ, ಎರಡು ಬಾಲ್ ಡಾಟ್ ಆಗಿಲ್ಲ, ಸೌತ್ ಆಫ್ರಿಕಾ ಹೊಡಿಬೋದಿತ್ತು. ಎಸ್, ಲಾಸ್ಟ್ ಬಾಲ್ ಬೌಮಾಗೆ Hardik Pandya. Yes, India win. Match ಮುಕ್ತಾಯ. ಒಂಬತ್ತು ರನ್ನಿಂದ India win. India win by nine runs. Yes, India first batting ಆಡಿ ಅರವತ್ತೊಂಬತ್ತಕ್ಕೆ ಝೀರೋ. K L Rahul, Rohit Sharma ಇಬ್ಬರೇ ಹೊಡೆದಾಕ್ರು ಅರವತ್ತೊಂಬತ್ತು ಐದವರೆಗೆ. ಆಮೇಲೆ ಸೌತ್ ಆಫ್ರಿಕಾ ಚೇಸಿಂಗ್ ಮಾಡಿದ್ದು, ಅವರು ಕೂಡ ವಿಕೆಟ್ ಹೋಯಿತು. ಮತ್ತು ಲಾಸ್ಟ್ ಅವರಲ್ಲಿ ಎರಡು ಬಾಲ್ ಡಾಟ್ ಆಯಿತು, ಇಲ್ದಿದ್ರೆ ಹೊಡೆದಾಕ್ತಿದ್ರು. ಅವರು ಸೋತ್ರವರು ಒಂಬತ್ತು ರನ್ನಿಂದ. ಇಂಡಿಯಾ ಒಂಬತ್ತು ರನ್ನಿಂದ win. Man of the match K L ರಾಹುಲ್ಗೆ ಹದಿನಾರು ಬಾಲಲ್ಲಿ ಮೂವತ್ತೇಳು ಹೊಡೆದಾನೆ. ಎಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.